ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ರೈತರ ಒಂದು ಏನಪ್ಪ ಅಂತಂದರೆ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಏನಪ್ಪ ಅಂತಂದರೆ ಮುಂಗಾರು ಬೆಳೆ ಏನಪ್ಪ ಅಂತಂದರೆ ಸಮೀಕ್ಷೆ ಮಾಡುವಂಥದ್ದು. ಹೌದು, ರೈತರಿಗಾಗಿ ಏನಪ್ಪ ಅಂತಂದರೆ ಈಗಾಗಲೇ ಬೆಳೆ ಸಮೀಕ್ಷೆ ನಡೀತಾ ಇದೆ. ಅಂದರೆ ಅತಿವೃಷ್ಟಿ ಆಗಿರ್ಬೋದು ಅಥವಾ ಅನಾವೃಷ್ಟಿ ಆಗಿರ್ಬೋದು, ಆಮೇಲೆ ಅಕಾಲಿಕ ಮಳೆಯಿಂದಾಗಿ ಬೆಳೆ ನಷ್ಟ ಆಗುವಂಥದ್ದು, ಇನ್ನು ಮುಂತಾದ ಏನಪ್ಪ ಅಂದರೆ ಪ್ರಕೃತಿ ವಿಕೋಪಗಳು ಸಂಭವಿಸುವಂಥದ್ದು, ಇನ್ನು ಹಲವಾರು ಕಾರಣಗಳಿಂದ ಏನಪ್ಪ ಅಂತಂದರೆ ನಿಮ್ಮ ಒಂದು ರೈತರ ಒಂದು ಬೆಳೆಗಳು ನಷ್ಟ ಆದಾಗ ಅಂಥವ್ರ ಒಂದು ನೆರವಿಗೆ ಬರುವಂಥದ್ದು ಕರ್ನಾಟಕ ಒಂದು ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಬಾರಿ ಏನಪ್ಪ ಅಂತಂದರೆ 2024 ಮತ್ತು 25ರಲ್ಲಿ ಒಂದು ಸರ್ವೆ ಮಾಡುವಂಥದ್ದು. ಓಕೆ, ನೋಡ್ತಾ ಇರ್ಬೋದು ಯಾವ ಒಂದು ಬೆಳೆಗಳಿಗೆ ಎಷ್ಟು ಪ್ರೀಮಿಯಮನ್ನು ನೀವು ಪಾವತಿಸಬೇಕಾಗುತ್ತೆ ಅಂತ ಕೊಟ್ಟಿದ್ದಾರೆ ಮತ್ತು ಯಾವ ಒಂದು ಬೆಳೆಗಳಿಗೆ ಸರ್ವೆ ಮಾಡುವಂಥದ್ದು. ಇನ್ನು ನೀವು ನೋಂದಣಿ ಮಾಡುವಂಥ ಕೊನೆಯ ದಿನಾಂಕ ಕೂಡ ಇಲ್ಲಿ ಕೊಡಲಾಗಿದೆ. ನೋಡ್ತಾ ಇರ್ಬೋದು, ಭತ್ತ, ಮುಸುಕಿನ ಜೋಳ, ಆಮೇಲೆ ಮುಸುಕಿನ ಜೋಳವನ್ನು ಮಳೆ ಆಶ್ರಿತ ಜೋಳ ಆಗಿರ್ಬೋದು, ಸಜ್ಜೆ ಮತ್ತು ತೊಗರಿ ಆಗಿರ್ಬೋದು, ಹೆಸರು ಆಗಿರ್ಬೋದು, ಸೂರ್ಯಕಾಂತಿ, ಹೀಗೆ ಹಲವಾರು ಒಂದು ವಿವಿಧ ರೀತಿಯ ಬೆಳೆಗಳಿಗೆ ವಿಮೆ ಮಾಡುವಂಥದ್ದು, ಅಂದರೆ ಇಲ್ಲಿ ಸಮೀಕ್ಷೆ ಮಾಡುವಂಥದ್ದು. ಓಕೆನಾ? ಈಗ ಹಾಗಾದರೆ ಬೆಳೆ ಸಮೀಕ್ಷೆನ ಯಾವ ರೀತಿ ಮಾಡೋದು ಮತ್ತು ಇದರಿಂದ ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತಂದರೆ ನೀವು ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಅದು ಯಾವ ಆ್ಯಪ್ ಅಂತಂದರೆ ಇಲ್ಲಿದೆ ನೋಡಿ, ಮುಂಗಾರು ರೈತರ ಒಂದು ಬೆಳೆ ಸಮೀಕ್ಷೆ ಅಂತೇಳಿ ಒಂದು ಆ್ಯಪ್ಸ್ ಇದೆ. ಇದು ಅಫಿಷಿಯಲ್ ಗೌರ್ಮೆಂಟ್ನ ಒಂದು ಆ್ಯಪ್ಸ್ ಆಗಿರೋದ್ರಿಂದ ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಬೆಳೆ ಸಮೀಕ್ಷೆನ ಮಾಡ್ಬೋದಾಗಿದೆ. ಇಲ್ಲಿ ಮುಖ್ಯವಾದಂಥ ವಿಚಾರ ಏನಪ್ಪ ಅಂತಂದರೆ ನೀವು ನೋಡಿ, Director of e Governance Government of India Karnataka ಅಂತ ನೋಡಿ, ಈ ಆ್ಯಪ್ಸನ್ನೇ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಫೇಕ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಅವಾಂತರಕ್ಕೆ ಒಳಗಾಗಬೇಡಿ. ಆ ಒಂದು ಉದ್ದೇಶಕ್ಕೆ ಏನಪ್ಪ ಅಂತಂದರೆ ಈ ಒಂದು ಆ್ಯಪ್ನ ಒಂದು ಏನಪ್ಪ ಅಂತಂದರೆ ಲಿಂಕನ್ನು ನಾನು ಆ್ಯಪ್ನ ಒಂದು ಲಿಂಕನ್ನು ನಾನು ನನ್ನ ಒಂದು ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡ್ತೀನಿ. ವಾಟ್ಸಪ್ ಗ್ರೂಪ್ ಮತ್ತು ಆಮೇಲೆ ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿದ್ದೀನಿ, ಅಲ್ಲಿಯೂ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಈ ಲಿಂಕನ್ನು ಕೂಡ ಹಾಕಿರ್ತೀನಿ, ಅಲ್ಲಿಂದ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಿ ಏನಪ್ಪ ಅಂತಂದರೆ ನೀವು ಮೊಬೈಲ್ ಮೂಲಕನೇ ಸಮೀಕ್ಷೆ ಮಾಡ್ಬೋದು. ಈ ಆ್ಯಪ್ಸನ್ನು ಇನ್ಸ್ಟಾಲ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಮಾಡಿದ ತಕ್ಷಣ ಈ ರೀತಿಯಾದಂಥ ಪೇಜ್ ಬರುತ್ತೆ, ನೋಡ್ತಾ ಇರ್ಬೋದು. ರೈತರ ಬೆಳೆ ಸಮೀಕ್ಷೆ 2024-25. ಇಲ್ಲಿ ಋತು ನೋಡಿದರೆ ಮುಂಗಾರು ಅಂತ ಬಂದೆ ನೋಡಿ. ಇಲ್ಲಿ ಮೊದಲನೇದಾಗಿ eKYC ಮೂಲಕ ಆಧಾರ್ ದೃಢೀಕರಿಸಿ ಅಂತ ಬರುತ್ತೆ.
ಇಲ್ಲಿ ಆಧಾರ್ ಕಾರ್ಡನ್ನು eKYC ಮಾಡ್ಕೊಂಡ್ಬಿಟ್ಟು ನೀವು ಬೆಳೆ ಸಮೀಕ್ಷೆನ ಮಾಡ್ಬೋದು. ಇನ್ನು ನಿಮಗೇನಾದರೂ ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯಾಗಿ ಏನಾದರೂ ಸಮೀಕ್ಷೆ ಬಗ್ಗೆ ನಿಮಗೆ ಸಹಾಯವಾಣಿ ಬೇಕಾಗಿತ್ತು ಅಂತಂದರೆ ಈ ಒಂದು ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿಬಿಟ್ಟು ಹೆಲ್ಪನ್ನು ತೊಗೋಬೋದು. ಇಲ್ಲಿ ಆಧಾರ್ ಕಾರ್ಡನ್ನು KYC ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ, ಈ ಆಡಳಿತ ಇಲಾಖೆ ಅಂತೇಳಿ. ಇಲ್ಲಿ ಕೆಳಗಡೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಚೆಕ್ ಬಾಕ್ಸ್ ಮಾಡಬೇಕಾಗುತ್ತೆ. ಚೆಕ್ ಬಾಕ್ಸ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಏನಪ್ಪ ಅಂತಂದರೆ OTP ಮೂಲಕನಾದರೂ ನೀವು KYC ಮಾಡ್ಕೊಳ್ಳಿ ಅಥವಾ ಫೇಸ್ ಕ್ಯಾಪ್ಚರನ್ನು ಕೂಡ ಮಾಡ್ಕೋಬೋದು. ಆಮೇಲೆ ಫಿಂಗರ್ ಪ್ರಿಂಟಿಂದ ಕೂಡ ನೀವು KYCನ ಮಾಡಿಬಿಟ್ಟು ಇಲ್ಲಿ ಸಮೀಕ್ಷೆ ಮಾಡ್ಬೋದು. ಓಕೆ, ಆಧಾರ್ ಕಾರ್ಡನ್ನು KYC ಮಾಡಿದ ತಕ್ಷಣ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ನಲ್ಲಿ ಇರುವಂಥ ಒಂದು ಹೆಸರು ಬರುತ್ತೆ, ನಿಮ್ಮ ರಿಲೇಷನು, ಆಮೇಲೆ ಹುಟ್ಟಿದ ದಿನಾಂಕ, ಆಮೇಲೆ ವಿಳಾಸ ಕೂಡ ಬರುತ್ತೆ, ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಕೂಡ ಇಲ್ಲಿ ಬರುತ್ತೆ. ಆಮೇಲೆ ಲಿಂಗ ಯಾವುದನ್ನೋದನ್ನು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸಕ್ರಿಯಗೊಳಿಸಿ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಗ್ರಾಮದ ಹೆಸರು, ಆಮೇಲೆ ಸರ್ವೆ ನಂಬರು, ಮಾಲೀಕ, ಆಮೇಲೆ ವಿಸ್ತೀರ್ಣ ಈ ರೀತಿ ಅಂತ ಒಂದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ನಿಮ್ಮ ವಿಸ್ತೀರ್ಣ ಆಗಿರ್ಬೋದು, ಜಮೀನಿನ ಸರ್ವೆ ನಂಬರ್ ಆಗಿರ್ಬೋದು, ಮಾಲೀಕರ ಹೆಸರಾಗಿರ್ಬೋದು, ಎಲ್ಲನೂ ಕೂಡ ಇಲ್ಲಿ ಬಂದುಬಿಡುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಬೆಳೆಯ ವಿವರ ದಾಖಲಿಸಿ ಅಂತೇಳಿ ಬರುತ್ತೆ. ಇಲ್ಲಿ ರೈತನ ಒಟ್ಟು ವಿಸ್ತೀರ್ಣ ಎಲ್ಲ ಕೂಡ ಬಂದಿರುತ್ತೆ, ಜಮೀನಿನ ವಿವರ, ಆಮೇಲೆ ಜಮೀನಲ್ಲಿ ನೀವು ಬೆಳೆದಂಥ ಬೆಳೆಗಳ ಒಂದು ಏನಪ್ಪ ಅಂತಂದರೆ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮಾಡಿದ ತಕ್ಷಣ ಇಲ್ಲಿ ಎಕರೆ ಎಲ್ಲನೂ ಕೂಡ ಬಂದಿರುತ್ತೆ. ಇಲ್ಲಿ ನೀವು ಫೋಟೋವನ್ನು ಒಂದು ಸೆರೆ ಹಿಡಿಬೇಕಾಗುತ್ತೆ, ಓಕೆನಾ? 2ರಿಂದ 3 ಫೋಟೋ ಸೆರೆ ಹಿಡಿದು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಯಾವ ಬೆಳೆ ಮಾಡಿರ್ತೀರ ಆ ಬೆಳೆನ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿದೆ. ಇಲ್ಲಿ ಬೆಳೆ ಸಮೀಕ್ಷೆನ ಮಾಡುವಾಗ ನಿಮ್ಮ ಒಂದು ಸರ್ವೆ ನಂಬರ್ನ ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಜಂಟಿ ಖಾತೆದಾರ ಇರ್ತಾರೆ, ಆ ಒಂದು ಸರ್ವೆ ನಂಬರ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಸಮೀಕ್ಷೆನ ಮಾಡ್ಬೋದು. ಹಾಗೆಯೇ ಈ ಆ್ಯಪ್ನ ಒಂದು ಏನಪ್ಪ ಅಂತಾರೆ ಲಿಂಕನ್ನು ನಾನು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ, ಅಲ್ಲಿಂದ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೊಬೋದು. ಹಾಗೆ ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಮಾಹಿತಿಗಾಗಿ ನಮ್ಮದೇ ಆದ ಚಾನಲ್ಗಳನ್ನು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.